ಸಪೋರ್ಟ್ ಮಾಡ್ತಾರೆ. ಕನ್ನಡ ಅಂದಮೇಲೆ ಸಪೋರ್ಟ್ ಮಾಡದೇ ಇರ್ತಾರಾ? ಒಂದು ಲಕ್ಷ steps ನಡೀತಾ ಇದ್ದೀನಿ. ನಿಲ್ಸಿ ಮಾತಾಡ್ಸಿ ಸೆಲ್ಫಿ ತಗೋತಾರೆ ಗೊತ್ತಾ, ಆ ಥರ ಇರೋ ಖುಷಿನೇ ಬೇರೆ. ಆ, ಒಂದೊಂದು ಹೆಜ್ಜೆನೂ ನೋವ್ತಾ ಇದೆ. ವಿಡಿಯೋ ನೋಡಿದ್ರೆ ಕನ್ನಡದ ಬಗ್ಗೆ ಏನಾದರೂ ಒಂದು ಕಮೆಂಟ್ ಹಾಕಿ.
ಜೈ karnataka ಮಾತೆ.
ನಾನಿವತ್ತು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಲಕ್ಷ steps ನಡೆಯೋ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಆರು ಗಂಟೆ ಆಗ್ತಿದೆ. ಇವಾಗ ಎಷ್ಟಾಗುತ್ತೋ ಅಷ್ಟು ಇವಾಗಲೇ ಮುಗಿಸ್ಕೊಂಡ್ರೆ ನನಗೆ ಇನ್ನೂ ಈಸಿ ಆಗುತ್ತೆ. ಈ ಚಾಲೆಂಜ್ನ ಮಾಡೋಕ್ಕೆ ಒಂದು ಬಲವಾದ ರೀಸನ್ ಇದೆ. ಅದೇನಂತ ನನಗಿಂತ ಇವ್ರ ಬಾಯಲ್ಲಿ ಕೇಳಿದ್ರೇ ಚಂದ.
ಆಗಸ್ಟ್ ಒಂಬತ್ತನೇ ತಾರೀಕು ನಾವು ಭಾರತದಲ್ಲಿ ಮೊತ್ತ ಮೊದಲ ಬಾರಿಗೆ ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ಗೆ ಸೈನ್ ಹಾಕಿದ ದಿನ. ಮೊದಲು ಸೈನ್ ಹಾಕಿದ್ದು ನಮ್ಮ ಮೈಸೂರು ದೇಶದ ಮಹಾರಾಜರಾದಂಥ ಮನ್ಮಹಾರಾಜ ಜಯಚಾಮರಾಜ ಒಡೆಯರು. ಅನ್ಕಂಡೀಷನಲ್ ಆಗಿ ಸೈನ್ ಹಾಕಿ ತಮ್ಮತ್ತ ಇದ್ದಂತ ಅಷ್ಟು ಚರಾಚರ ಆಸ್ತಿಗಳನ್ನ ಕೇಂದ್ರ ಸರ್ಕಾರಕ್ಕೆ ಉಚಿತವಾಗಿ ಬಿಟ್ಟುಕೊಟ್ಟರು. ಮೈಸೂರು ಮಹಾರಾಜರ ತ್ಯಾಗ ಎಣಿಸಲು ಅಸಾಧ್ಯವಾದಂತ ತ್ಯಾಗ. ಹದಿನೈದನೇ ತಾರೀಕು ಸ್ವಾತಂತ್ರ್ಯ ನಾವು ಮಾಡ್ತಾ ಇದೀವಿ ಅಂದ್ರೆ ಒಂಬತ್ತನೇ ತಾರೀಕು ಮಹಾರಾಜರು ತಮ್ಮ ಆಸ್ತಿಯನ್ನೆಲ್ಲ ಬಿಟ್ಟುಕೊಟ್ಟು ಸೈನ್ ಹಾಕಿದ್ರಲ್ಲ, ಅದಕ್ಕೆ ನಾವು ಹದಿನೈದನೇ ತಾರೀಕು ನಾವು ಸ್ವಾತಂತ್ರ್ಯ ಮಾಡ್ತಾ ಇರೋದು. ಅದಕ್ಕೆ ಕಾರಣರು ನಾವು ಕನ್ನಡಿಗರು. ಈ ಕನ್ನಡದ ನೆಲ, ಈ ಕನ್ನಡದ ಮಣ್ಣು, ಈ ಜಲ, ಈ ಬುದ್ಧಿ, ಈ ಭೂಮಿ ಎಲ್ಲ ನಮ್ದು ರೀ. ನಾವು ಇದನ್ನ ಆಚರಣೆ ಮಾಡ್ಬೇಕ್ರಿ. ನಾವು ಇದನ್ನ ಆಚರಣೆ ಮಾಡಿ ಮುಂದಿನ ತಲೆಮಾರಿಗೆ ನಾವು ಹೇಳ್ಬೇಕು.
ಪ್ರತಿಯೊಬ್ಬರ ಕನ್ನಡಿಗಂಗೂ ಈ ವಿಷಯ ಗೊತ್ತಾಗಬೇಕು, ಈ ವಿಷಯ ಮುಟ್ಟಬೇಕು. ಈ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಬೇಕಾಗಿರೋದು ಮೇಯ್ನ್ಲಿ ಮೂರು ಥಿಂಗ್ಸ್ ಅಷ್ಟೇ. ಮೊದಲನೇದು ನೀರು, ಎರಡನೇದು ಶೂ, ತುಂಬ ಹೊತ್ತು ನಡಿಬೇಕಾಗಿರೋದ್ರಿಂದ ಶೂ ಬೇಕೇ ಬೇಕು. ಮೂರನೇದು ಬಂದು ಹಾಂ ನನ್ನ ಮೈಂಡ್ಸೆಟ್. ನಾನು ಎಷ್ಟು ಪುಷ್ ಮಾಡ್ತೀನಿ ಅಷ್ಟು ಬೇಗ ನಾನು ಕಂಪ್ಲೀಟ್ ಮಾಡ್ತೀನಿ. ಎಲ್ಲ ನನ್ನ ಮೈಂಡ್ಸೆಟ್ ಗೇಮ್ ಅಷ್ಟೇ. ಇವಾಗ ಬನ್ನಿ. ಸೊ ನಾನು ಸ್ಟಾರ್ಟ್ ಮಾಡಿ ಒನ್ ಅವರ್ ಮೇಲೆ ಹತ್ತು ನಿಮಿಷ ಆಗ್ತಿದೆ. ಇಲ್ಲೇ ನೋಡ್ಬೋದು. Okay, seven thousand steps complete ಮಾಡಿದ್ದೀನಿ. ನಾನು ಕಂಟಿನ್ಯೂಸ್ ಆಗಿ ಹದಿನೈದು ಅವರ್ ವಾಕ್ ಮಾಡಿದ್ರೇ ನಾನು ಕಂಪ್ಲೀಟ್ ಮಾಡೋಕ್ಕಾಗೋದು. ಚಾಮರಾಜ ಒಡೆಯರು ಮೈಸೂರು ಸಾಮ್ರಾಜ್ಯನ ಇಂಡಿಯಾಗೆ ಬಿಟ್ಕೊಟ್ಟಿದ್ದ ದಿನ, ಅವ್ರ ಇಡೀ ಆಸ್ತಿನ ಸ್ವಾತಂತ್ರ್ಯಕ್ಕೋಸ್ಕರ ಬಿಟ್ಕೊಟ್ಬಿಟ್ರು. ಅದಕ್ಕೆ ಇವತ್ತು ಕನ್ನಡ ಫ್ಲಾಗ್ ತಗೊಂಡು ಒಂದು ಲಕ್ಷ steps ನಡೀತಾ ಇದ್ದೀನಿ. ಹಾಂ, ಸೊ mr S T F ತಗೊಳ್ಳಿ. ನೀವು ಮನೇಲಿ ಫ್ಲಾಗ್ ಹಾಕಿ ಇವತ್ತು ಮನೆ ಮೇಲ್ಗಡೆ. ಹಾಂ, bye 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 bye, thank you. ಹಾಂ, ನನಗಿವಾಗ ಅಷ್ಟು ಸಬ್ಸ್ಕ್ರೈಬರ್ ಇಲ್ಲದೆ ಇರ್ಬೋದು, ಇನ್ನು ಚಿಕ್ಕ ಯೂಟ್ಯೂಬರ್ ಇರ್ಬೋದು ನಾನು, ಬಟ್ ಆದ್ರೂ ನಿಲ್ಲಿಸಿ ಈ ಥರ ಏನೋ ಒಂದು ಮಾಡುವಾಗ ನಿಲ್ಲಿಸಿ ಮಾತಾಡ್ಸಿ ಸೆಲ್ಫಿ ತಗೋತಾರೆ ಗೊತ್ತಾ, ಆ ಥರ ಇರೋ ಖುಷಿನೇ ಬೇರೆ. ನೋಡೋಣ. Thank you.
ಕೂಗಿ ಕೂಗಿ ಆಲ್ the best ಹೇಳ್ತಿದ್ದಾನೆ ಆ ಹುಡುಗ. ಇನ್ನೂ ತುಂಬ ಜನ ಮೀಟ್ ಮಾಡ್ಬೋದು ಅನ್ಸುತ್ತೆ ಇವತ್ತು ನಾನು. ನೋಡೋಣ ರೆಸ್ಪಾನ್ಸ್ ಹೆಂಗ್ ಬರುತ್ತಂತ. ಇವತ್ತು ಯಾವ ದಿನ ಅಂದ್ರೆ ನಾಗಪಂಚಮಿ ಅಂತಿದ್ದಾನೆ ಪಾಪ. ಆಕ್ಚುಲಿ ನನಗೆ ಗೊತ್ತಿರಲಿಲ್ಲ ನಿನ್ನೆವರೆಗೂ ಇವತ್ತು ಇಂಥ ವಿಶೇಷವಾದ ದಿನ ನಮ್ಮ ಕನ್ನಡಿಗರಿಗೆ ಎಲ್ಲರಿಗೂ ಅಂತ. ಬಟ್ ಎನಿವೇಸ್, ನನಗೆ ಗೊತ್ತಾದಂಗೆ ಪ್ರತಿಯೊಬ್ಬರ ಕನ್ನಡಿಗಂಗೂ ಈ ವಿಷಯ ಗೊತ್ತಾಗಬೇಕು, ಈ ವಿಷಯ ಮುಟ್ಟಬೇಕು. ನಾನು ನೋಡಿರೋ ಪ್ರಕಾರ ನನ್ಗೆ ಯಾವುದೇ ನ್ಯೂಸ್ ಚಾನಲ್ ಆಗಲಿ ಇಲ್ಲ ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಾಗಲಿ ಇದ್ರ ಬಗ್ಗೆ ನನಗೆ ಇನ್ಫಾರ್ಮೇಷನೇ ಸಿಕ್ಕಲಿಲ್ಲ. ಬಟ್ ಏನಂದರೆ ನನಗೆ ಇದ್ರ ಬಗ್ಗೆ ತಿಳಿದಿದ್ದು ನಮ್ಮ ಕನ್ನಡಿಗರು ಫೌಂಡೇಶನ್ ಅಂತ ಒಂದು ವಾಟ್ಸಪ್ ಗ್ರೂಪ್ ಇದೆ. ಸೊ ಆ ಗ್ರೂಪಲ್ಲಿ ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದ್ದು. ಓ ಫೈನಲಿ ಟೆನ್ ತೌಸಂಡ್ steps ಆಯಿತು. ಬನ್ನಿ ಮತ್ತೆ ಸ್ಟಾರ್ಟ್ ಮಾಡೋಣ. ಮತ್ತೆ ಟ್ವೆಂಟಿ ತೌಸಂಡ್ ಸ್ಟೆಪ್ಸಲ್ಲಿ ಸಿಗ್ತೀನಿ. ಹಾಂ, ಇವತ್ತೇನು ಡೇ ಅಂತ ಖುಷಿ ಆಗುತ್ತೆ. ಅಟ್ಲೀಸ್ಟು ಇವತ್ತು ಯಾವ ದಿನ ಅಂತ ಸ್ವಲ್ಪ ಜನಕ್ಕಾದ್ರೂ ಗೊತ್ತು. ಅವರೇ ಕೂಗಿ ಮಾತಾಡ್ತಿದ್ದಾರೆ. ಆಟೋ ಒಳಗಡೆಯಿಂದ ಎಲ್ಲ ಆಂಟಿ ಜೈ karnataka ಅಂತಿದ್ದಾರೆ. ನಮ್ಮ ಕನ್ನಡ ಹಾಡೇ ಚಂದ.
ಕುಮಾರವ್ಯಾಸನ ಕಾವ್ಯವ ಚಂದ, ಕವಿ ನುಡಿ ಕವಿ ಸರ್ವಜ್ಞನ ಪದಗಳ ಅಂದ. ನ್ಯಾಷನಲ್ ಫ್ರೀಡಮ್ ಫೈಟರ್ ಅವರು. ಹಂಗಾಗಿ ಅವ್ರ ಹತ್ರ ನಾನು ಒಂದು ಇದು ಒಂದು ಟೀಚ್ ಮಾಡ್ತಾ ಇದ್ದೆ ಯಾವ ಥರ ಅಂತ. ಹಂಗಾಗಿ ಮತ್ತೆ ಸರಿ ಅಪ್ಪ,
ಈಗ ನಾ ಏನಿಲ್ಲ, ಕನ್ನಡದ ಬಗ್ಗೆ ಏನಾದ್ರೂ ಒಂದು ಲೈನ್ಸ್ ಹೇಳಿ ಸಾಕು ನನಗೆ.
ಕನ್ನಡದ ಬಗ್ಗೆನಾ?
ಹಾ,
ಕನ್ನಡನೇ ನನ್ನ ಉಸಿರು, ಕನ್ನಡಕ್ಕೋಸ್ಕರ ನನ್ನ ಪ್ರಾಣನೇ ಬಿಟ್ಬಿಡ್ತೀನಿ.
ಎನಿವೇಸ್ ಒಂದೊಳ್ಳೆ ಎಕ್ಸ್ಪೀರಿಯನ್ಸು. ಇವಾಗ ಆಲ್ಮೋಸ್ಟ್ ಹದಿನೈದು ಸಾವಿರ ಕಂಪ್ಲೀಟ್ ಆಗಿದೆ. ಹದಿನೈದು ಸಾವಿರ. ತುಂಬ ಹೊಟ್ಟೆ ಹಸಿದಿದೆ. ಇಲ್ಲೆಲ್ಲಾದರೂ ಊಟಕ್ಕೆ ಹೋಗೋಣ ಇವಾಗ. Let's see, ಊಟ ಮುಗಿಸ್ಕೊಂಡು ಸಿಗ್ತೀನಿ ನಿಮಗೆ. ಸೊ ನಾನು ಟೈಮೇ ನೋಡ್ಕೊಂಡಿಲ್ಲ. ಇವಾಗ ಇಪ್ಪತ್ತೊಂದು ಸಾವಿರ almost four and four hours continuous ಆಗಿ ನಡೆದಿದ್ದೀನಿ. ನನಗೆ ಕ್ಲಾಸ್ ಇರೋ ಕಾರಣ ನಡ್ಕೊಂಡು ಹೋಗ ನಡ್ಕೊಂಡು ಹೋಗ್ಬೇಕು ಅನ್ಕೊಂಡೆ, ಬಟ್ ಕ್ಲಾಸಿಗೆ ಟೈಮ್ ಆಗೋಯ್ತು. ಹತ್ತುವರೆಗೆ ನಾನು ರೀಚ್ ಆಗಬೇಕು. ಆಲ್ರೆಡಿ ಟೆನ್ ಟ್ವೆಂಟಿ ಆಗ್ತಿದೆ. ಕನ್ನಡ ಬಾವುಟ ತಗೊಂಡೆ ಕ್ಲಾಸಿಗೆ ಎಂಟ್ರಿ ಆದೆ. ಆ್ಯಂಡ್ ಇವತ್ತು ನನಗೆ ಕೂಪರ್ ಟೆಸ್ಟ್ ಇದ್ದಿದ್ದ ಕಾರಣ ಥ್ರೆಡ್ಮಿಲ್ ಮೇಲೆ ನಡಿಬೇಕಿತ್ತು. ಸೊ ಅಲ್ಲೇ ಒಂದು ಅರ್ಧ ಗಂಟೆ ನಡೆದು ಆಲ್ಮೋಸ್ಟ್ ತ್ರೀ ತೌಸಂಡ್ steps ಅಲ್ಲೇ ಕಂಪ್ಲೀಟ್ ಮಾಡಿಬಿಟ್ಟೆ. ಸೊ ಕ್ಲಾಸ್ ಮುಗ್ದಿದೆ. ಓಕೆ, ಇಪ್ಪತ್ನಾಲ್ಕು ಸಾವಿರ ಸಮಥಿಂಗ್ ಆಗಿದೆ. ಇವಾಗ ಇಲ್ಲಿಂದ ಕಂಟಿನ್ಯೂ ಮಾಡ್ತೀನಿ, ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಆಗಲಿ. ಆಲ್ರೆಡಿ ಟೈಮು ಒಂದು ಗಂಟೆ ಆಗ್ತಾ ಬರ್ತಿದೆ, ಗೊತ್ತಿಲ್ಲ ಏನಾಗುತ್ತೋ.
ಜೈ karnataka ಮಾತೆ.
Okay bro, bye bye bye, ಸಿಗೋಣ ಸಿಗೋಣ, ಬಾಯ್ ಬಾಯ್.
okay bro, ಸಿಗೋಣ. ನಿಮ್ ಕೈಲಿ ಆಗ್ದಿದ್ದು ಯಾವ್ದು ಇಲ್ಲ, ಎಲ್ಲ ಆಗುತ್ತೆ.
ಆಗುತ್ತೆ.
ಆದಷ್ಟು ಬೇಗ ಮುಗಿಸಿ ಬ್ರೋ.
ಸಬ್ಸ್ಕ್ರೈಬ್ ಮಾಡ್ಕೊಡಿ ಎಲ್ಲಾರು, ಅವ್ರು ಕೊಡಿ ಎಲ್ಲಾರ್ಗು.
ಓಕೆ ಬ್ರೋ.
ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಹೇಳಿಲ್ವಾ ಅವಾಗಲೇ? ನಾನು ಬೆಳಗ್ಗೆನೇ ಹೇಳಿದ್ದೀವಿ. ಇನ್ನೂ ಯಾರ್ಯಾರು ಸಿಗ್ತಾರೋ ಯಾರು ಮಾತಾಡ್ತಾರೋ ನನಗೆ ಗೊತ್ತಿಲ್ಲ. ಸಿಗೋಣ, ಬಾಯ್ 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 ಬಾಯ್. ಯಾರು ಸಿಗ್ತಾರೋ ನನಗೆ ಗೊತ್ತಿಲ್ಲ, ಸಿಗ್ತಾರೆ, ಸಪೋರ್ಟ್ ಮಾಡ್ತಾರೆ. ಕನ್ನಡ ಅಂದಮೇಲೆ ಸಪೋರ್ಟ್ ಮಾಡದೇ ಇರ್ತಾರಾ? ಸೊ ನನಗೆ ನಾನು ಇಂಡಿಯನ್ ಫ್ಲಾಗ್ದು ಅದು ಮಾಡಿದಾಗ ನಂಗೆ ಅಷ್ಟು ಸಪೋರ್ಟ್ ಸಿಗಲಿಲ್ಲ, ಗೊತ್ತಿಲ್ಲ ನನಗೆ ಅಂತ ಅಂತ. Fine, it takes time. ನಾನೇನು ನನಗೆ ಸಪೋರ್ಟ್ ಸಿಗ್ತಿದೆ ಸಿಗ್ತಿಲ್ಲ ಅಂತ ನಾನೇನು ತಲೆ ಕೆಡ್ಸ್ಕೋತಿಲ್ಲ. ನನ್ನ ಪಾಡಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನಂದರೆ ನನಗೆ ಕನ್ನಡ ಕಂಟೆಂಟ್ ಕ್ರಿಯೇಷನ್ನ ಇನ್ನೊಂದು ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೇಕು. ಆಲ್ರೆಡಿ ಸ್ವಲ್ಪ ಜನ ಅದನ್ನ ತೊಗೊಂಡು ಹೋಗ್ತಿದ್ದಾರೆ ಆಲ್ರೆಡಿ. ಬಟ್ ನಾನು ಅವ್ರ ಜೊತೆ ಕೈ ಜೋಡಿಸ್ಬೇಕು ಅನ್ನೋದೊಂದು ಆಸೆ ಅಷ್ಟೇ. ನೋಡೋಣ, ಬಿಡಲ್ಲ ಈ ಟಾಸ್ಕ್ನ. ಇಷ್ಟು ಸಪೋರ್ಟ್ ಸಿಕ್ಕಿದ ಮೇಲೂ ನಾನು ಈ ಟಾಸ್ಕ್ನ ಕೈ ಬಿಡೋಕ್ಕಾಗಲ್ಲ. ಮತ್ತೆ ಸಿಗೋಣ, ತರ್ಟಿ ತೌಸಂಡ್ ಆದ್ಮೇಲೆ ಸಿಗ್ತೀನಿ. <laughs> ಒಂದು ಲಕ್ಷ steps ನಡಿತೀನಿ ಅಂದ್ರೆ ಶಾಕ್ ಆಗ್ತಾರಲ್ಲ, ಅದು ಯಾಕೆ ಗೊತ್ತಿಲ್ಲ. Finally thirty thousand steps complete ಆಯಿತು. ಇನ್ನೂ ಎಪ್ಪತ್ತು ಸಾವಿರ ಸ್ಟೆಪ್ಸು. ಹಾಂ, ಕಾಲೆಲ್ಲ ಪದ ಆಡ್ತಿದ್ದಾವೆ. ಸೊ ಸ್ವಲ್ಪ ಊಟ ಮಾಡ್ಕೋತೀನಿ, ಹೊಟ್ಟೆ ತುಂಬ ಹಸಿತಾ ಇದೆ. ಎಷ್ಟು ಒಂದು ಎರಡು ಗಂಟೆ ಆಗ್ತಾ ಬಂದಿದೆ. ಊಟ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟು ಐವತ್ತು ಸಾವಿರದ ಸಿಗ್ತೀನಿ, because ಹತ್ತು ಸಾವಿರನೇ ಅಂದರೆ ವೀಡಿಯೋ ಲಾಂಗ್ ಆಗುತ್ತೆ. ನೆಕ್ಸ್ಟು ಐವತ್ತು ಸಾವಿರದ ಸಿಗ್ತೀನಿ. ತುಂಬ ಜನ ನಿಲ್ಲಿಸಿ ಮಾತಾಡ್ಸಿದ್ರು, ತುಂಬ ಪ್ರೀತಿ ಕೊಟ್ಟರು. ಗೊತ್ತಿಲ್ಲದೆ ಇರೋರಿಗೆ ಇವತ್ತಿನ ದಿನದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಅವರೇ ಕೇಳಿ ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು.
ಮಚ್ಚಾ ಮಿಸ್ಟರ್ ಎಸ್ T F ಡಾ.
S T F yeah thank you bro, bye bye bro, bye bro, bye. ಅದು ಇವತ್ತಿನ ದಿನ ನಾನು ಬೇರೆ ದಿನ ಮಾಡಿದ್ದಿದ್ರೆ ನನಗೊಂದು ರೀಸನ್ನೇ ಸಿಕ್ಕಿರ್ತಿರಲಿಲ್ಲ ಅನ್ಸುತ್ತೆ. ಸುಮ್ಮನೆ ಏನೋ ಯೂಟ್ಯೂಬ್ಗೋಸ್ಕರ ಮಾಡ್ದಂಗೆ ಇರ್ತಿತ್ತು. ಕಾಲೆಲ್ಲ ಫ್ರೀಸ್ ಹೋಗ್ತಿತ್ತು, ಅವಾಗವಾಗ ಫ್ರೀ ಮಾಡ್ಕೊಂಡಿದ್ದಾರೆ, ಆಗ್ತಾನೆ ಇರಲಿಲ್ಲ. ಕ್ಯಾಮ್ರಾನ ಚಾರ್ಜ್ ಇಲ್ಲದೆ ಅಲ್ಲೇ ಟೂ ಅವರ್ಸ್ ವೇಸ್ಟ್ ಮಾಡಿಬಿಟ್ಟೆ. Finally fifty up, god half way, ಅರ್ಧ ಕಂಪ್ಲೀಟ್ ಮಾಡಿದ್ದೀನಿ ಗುರು. ಅಷ್ಟು ಈಸಿ ಇರಲಿಲ್ಲ, ತುಂಬ ಟೈಮ್ ವೇಸ್ಟ್ ಮಾಡಿಬಿಟ್ಟಿದ್ದೀನಿ. ಟೈಮ್ ಆಲ್ಮೋಸ್ಟ್ ಎಂಟೂವರೆ, ಇನ್ನೂ ಅರ್ಧ ಕಂಪ್ಲೀಟ್ ಮಾಡಬೇಕು, ಇನ್ನೂ ಐವತ್ತು ಸಾವಿರ. ಮಧ್ಯಾಹ್ನ ನಾನು ಕ್ಯಾಬ್ ತೊಗೊಂಬಾರ್ದಿತ್ತು. ನನಗೆ ಇವಾಗ ಉಳ್ದಿರೋದೇ ಒಂಬತ್ತು ಅವರು. ಆ್ಯಕ್ಚುಲಿ ಇದೇ ಚಾಲೆಂಜಸ್, ಇದು ಚ ಇವಾಗಿಂದ ಚಾಲೆಂಜಿಗು ನಂಗೆ ಸೀರಿಯಸ್ ಆಗಿ ಒಂದೊಂದು ಹೆಜ್ಜೆನೂ ನೋವ್ತಾ ಇದೆ, ಒಂದೊಂದು ಹೆಜ್ಜೆ ಇಟ್ಟಾಗಲೂ ಹೆವಿ ನೋವ್ತಿದೆ, ಆಗ್ತಾನೇ ಇಲ್ಲ. ಕಾಲೆಲ್ಲ ಪದ ಆಡ್ತಿದ್ದಾವೆ. ಇಲ್ಲಿವರೆಗೂ ಬಂದು ಇನ್ನು ಹಾಫ್ ವೇ ಬಂದು ಇನ್ನರ್ಧ ನಾನು ಕಂಪ್ಲೀಟ್ ಮಾಡಿಲ್ಲ ಅಂದರೆ ಇಲ್ಲಿವರೆಗೂ ಬಂದಿದ್ದು ವೇಸ್ಟ್ ಆಗುತ್ತೆ. So I will do it. Jai Karnataka ಮಾತೆ. ಬನ್ನಿ, ತುಂಬ ಟೈಮ್ ವೇಸ್ಟ್ ಆಗೋಗಿದೆ. ನಾನು ನೆಕ್ಸ್ಟ್ ನಿಮಗೆ ಇನ್ನೂ ಏಯ್ಟಿ ತೌಸಂಡ್ steps ಕಂಪ್ಲೀಟ್ ಆದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಕ್ಯಾಮ್ರಾ ನಾನು ಒಳಗಡೆ ಇಡಬೇಕು. ಸೊ ಏಯ್ಟಿ ತೌಸಂಡ್ ಆದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಬಾಯ್. ತುಂಬ ಕಾಲು ನೋವ್ತಿದೆ. ಏನಂದರೆ ಇದು ಫಿಸಿಕಲ್ಗಿಂತ ಮೆಂಟಲಿ ತುಂಬ ಕಷ್ಟ ಇದೆ. ಪ್ರತಿ ಸಲನೂ ಪುಷ್ ಮಾಡ್ತಾ ಇರಬೇಕು, ಇಲ್ಲ ಇನ್ನೊಂದು ಸ್ವಲ್ಪ ದೂರ, ಇಲ್ಲ ಆಗದೆ ನನ್ನ ಕೈಲಿ ಅಂತ ಪುಷ್ ಮಾಡ್ತಾನೆ ಇರಬೇಕು. ಇಲ್ಲ give up give up give up ಅನ್ನೋ ತಲೆಗೆ ಬರ್ತಾನೆ ಇರುತ್ತೆ. I don't know. So motivation ಯಾವ್ದಾದ್ರು ಸ್ಪೀಚ್ ನೋಡೋಣ, ಅಟ್ಲೀಸ್ಟ್ ಮೋಟಿವೇಶನ್ ಬರ್ತೇನೋ ಅಷ್ಟೇ.
ಪ್ರಪಂಚದಲ್ಲಿ ಗ್ರೇಟೆಸ್ಟ್ ರಿಲೇಶನ್ಶಿಪ್ ಹೆಸರೇ ದುಡ್ಡು ಸರ್.
ಇಲ್ಲಿ ನೋಡೋಣ.
ಸಂಬಂಧಗಳೆಲ್ಲ ಸುಳ್ಳು. ಬಿದ್ವಿ ಅಂದ್ರೆ ನಾಲ್ಕು ಜನ ಇನ್ನ ನಾಲ್ಕು ಕಲ್ಲು ಎತ್ತಾಕಿ ತುಳಿದಾಕ್ತಾರೆ. ಯಾರಾದ್ರೂ ನಿಮ್ ಮೇಲೆ ಕಲ್ಲು ಹಾಕಿದ್ರೆ ಫ್ಲವರ್ ಹಾಕ್ಬೇಕು, ಪಾಟು ಸೇರ್ಸ್ ಹಾಕ್ಬಿಡ್ಬೇಕು ಸರ್.
ಜಾಸ್ತಿ ಜಾಸ್ತಿನೇ ಮೋಟಿವೇಟ್ ಆಗೋದೆ ಅನ್ಸುತ್ತೆ. ನನಗೆ ಮೋಟಿವೇಶನ್ ಅವಶ್ಯಕತೆನೇ ಇಲ್ಲ ಅನ್ಸುತ್ತೆ. ಪ್ರತಿ ಸಲ ನನ್ನ ಲೈಫಲ್ಲಿ ಆಗಿರೋ ಘಟನೆಗಳನ್ನ ನೆನ್ಸ್ಕೊತಿದ್ರೆ ಅದ್ರ ಮುಂದೆ ಇದು ಏನೇನೋ ಅಲ್ಲ. ಒಟ್ಟಾಗಿ ಗಿವ್ ಅಪ್ ಅಂತೂ ಮಾಡಲ್ಲ. ಏಯ್ಟಿ ತೌಸಂಡ್ steps ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಒಂದು ಕಡೆ ಕಾಲು ನೋವಾದರೆ ಇನ್ನೊಂದು ಕಡೆ ವಾಚ್ ವರ್ಕ್ ಮಾಡೋದು ಸ್ಟಾಪ್ ಮಾಡಿಬಿಡ್ತು. ನಾನು ಕೈ ಮೂವ್ ಮಾಡಿದ್ರೆ ಮಾತ್ರ ಕೌಂಟ್ ಆಗ್ತಿತ್ತು, ಹಾಗೆ ನಡೆದ್ರೆ ಕೌಂಟೇ ಆಗ್ತಿರ್ಲಿಲ್ಲ. ಅದಕ್ಕೆ ಮೊಬೈಲ್ನಲ್ಲೇ ಕೌಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಂಬತ್ತು ಸಾವಿರ ಕೂಡ ಆಗಿಲ್ಲ, ಮಳೆ ಬರ್ ಮಳೆ ಸ್ಟಾರ್ಟ್ ಆಗಿದೆ. ಇಲ್ಲೇ ಸೈಡಲ್ಲಿ ನಿಂತಿದ್ದೀನಿ ಒಂದು ಯಾವುದೋ ಹೋಟ್ಲ್ ಹತ್ರ. ಆಲ್ಮೋಸ್ಟ್ ಎಪ್ಪತ್ತ ನಾಲ್ಕು ಸಾವಿರ ಏನೋ ನಡೆದಿದ್ದೀನಿ. ಸೊ ಇನ್ನು ಮಿಕ್ಕಿದ್ದು ಏನಂದರೆ ಇವಾಗ ನಾನು ಮಳೇಲಿ ಮಾಡೋಕ್ಕಾಗಲ್ಲ, because camera ಎಲ್ಲ ಹಾಳಾಗೋಗುತ್ತೆ. ಇವಾಗ ಮನೆಗೆ ಹೋಗ್ತೀನಿ, ಮನೆ ಒಳಗಡೆನೇ ಸುತ್ತೀನಿ. ಒಟ್ಟಿನಲ್ಲಿ ಇವತ್ತು ಟ್ವೆಂಟಿ ಫೋರ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮನೇಲಿ ಸಿಗೋಣ, ಬಾಯ್. ಸೊ ಫೈನಲಿ ಎಂಬತ್ತು ಸಾವಿರ ಕಂಪ್ಲೀಟ್ ಆಯಿತು. ಟೈಮ್ ಬಂದು ಎರಡು ಇಪ್ಪತ್ತೆರಡು ಆಗ್ತಾಯಿದೆ. ಇಲ್ಲಿ ಆಲ್ಮೋಸ್ಟ್ ನಿನ್ನೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ಎಪ್ಪತ್ತು ಸಾವಿರದ ನೂರ ಅರವತ್ತೆರಡಾಗಿತ್ತು. ಇವಾಗ ಒಂಬತ್ತು ಸಾವಿರದ ನೂರ ಅರವತ್ತ್ನಾಲ್ಕು ಆಗಿದೆ. ಎರಡು ಸೇರಿಸಿದ್ರೆ ಎಂಬತ್ತು ಸಾವಿರ ಆಯಿತು. ಇನ್ನು ಇಪ್ಪತ್ತು ಸಾವಿರ ಅಷ್ಟೇ. ಇವಾಗ ಗಿವ್ ಅಪ್ ಮಾಡೋಕ್ಕೆ ಸೀರಿಯಸ್ ಆಗಿ ಇಷ್ಟ ಆಗ್ತಿಲ್ಲ. ಇನ್ನು ಇಪ್ಪತ್ತು ಸಾವಿರ ಇನ್ನು ಇಪ್ಪತ್ತು ಸಾವಿರ ಮುಗಿಸಿ ನಾನು ಸಿಗ್ತೀನಿ ನಿಮಗೆ. ಹೊರಗಡೆ ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ, ಇನ್ನೂ ಇನ್ನೂ ಮಳೆ ನಿಂತೇ ಇಲ್ಲ. ಸೊ ಇಲ್ಲೇ ರೂಮಲ್ಲೇ ಮಾಡ್ತೀನಿ. ಮತ್ತೆ ನಿಮಗೆ ಒಂದು ಲಕ್ಷ ಮುಗಿಸಿದ ತಕ್ಷಣ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಟೈಮ್ ಬಂದು ನಾಲ್ಕು ಇಪ್ಪತ್ತೆರಡು ಆಗ್ತಿದೆ. ಇನ್ನೊಂದು ಒಂಬತ್ತು ಸಾವಿರ ಸ್ಟೆಪ್ಸ್ ಬಾಕಿ ಇದೆ. ಅಟ್ಲೀಸ್ಟ್ ಈ ಒಂಬತ್ತು ಸಾವಿರ ಸ್ಟೆಪ್ಸ್ ಆದರೂ ಹೊರಗಡೆ ಮಾಡೋಣ ಅಂದ್ಕೊಂಡೆ, ಬಟ್ ಮಳೆ, karnataka ಫ್ಲಾಗ್ ಆರಿಸ್ಬೇಕಿತ್ತು. ಬಟ್ ಏನು ಮಾಡೋದು, ಮಳೆ ಬರ್ತಿದೆ, ಆಗಲ್ಲ. ಸೊ ಇನ್ನೂ ಒಂಬತ್ತು ಸಾವಿರ ಸ್ಟೆಪ್ಸ್ನ ಮನೆ ಒಳಗಡೆನೇ ಕಂಪ್ಲೀಟ್ ಮಾಡ್ತೀನಿ. ಬೇಗ ಮುಗಿಸ್ಬಿಟ್ಟು ಒಂದು ಲಕ್ಷ ಸ್ಟೆಪ್ಸ್ನ ಸಿಗ್ತೀನಿ. ಲಿಟ್ರಲಿ ನಾನು ಹೆಂಗೆ ಮಾಡಿದೆ ಇದು ಅಂತಲೇ ಗೊತ್ತಾಗ್ತಿಲ್ಲ. ನಾನು ಈ ಈ ಇಷ್ಟ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂತಲೇ ನಂಬೋಕ್ಕಾಗ್ತಿಲ್ಲ ನನ್ನ ಕೈಲಿ. ಫೈನಲಿ ಬರೀ ಒಂಬತ್ತು ಸಾವಿರ ಇದೆ, ತೊಂಬತ್ತೊಂದು ಸಾವಿರ ಕಂಪ್ಲೀಟ್ ಮಾಡಿದ್ದೀನಿ. ಒಂದು ಲಕ್ಷ ಸಿಗೋಣ.
ಈ ಒಂದು ಮೊಮೆಂಟಲ್ಲಿ ನಂಗೆ ಪ್ರತಿಯೊಂದು ನೆನಪಾಗ್ತಿತ್ತು. ನಾನು ಮೀಟ್ ಮಾಡಿದ ಜನ, ನಾನು ಸುತ್ತಾಡಿದ ಜಾಗಗಳು. ನಾನು ಒಂದು ಲಕ್ಷ ಕಂಪ್ಲೀಟ್ ಮಾಡೋಕ್ಕೆ ನಿಜವಾಗ್ಲೂ ಇವ್ರು ಇಲ್ದಿರ ಆಗ್ತಾನೆ ಇರಲಿಲ್ಲ ಅನ್ಸುತ್ತೆ.
ಫೈನಲಿ ಹದಿನೈದು ನಿಮಿಷ ಮುಂಚೆನೇ ಮುಗಿಸಿದ್ದೀನಿ. ನಿನ್ನೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ, ಐದು ನಲ್ವತ್ನಾಲ್ಕು. ಅಷ್ಟು ಈಸಿ ಇರಲಿಲ್ಲ. ಫಿಸಿಕಲ್ಗಿಂತ ಮೆಂಟಲ್ಲಿ ಟಾರ್ಚರ್ ಅನಿಸ್ತು ಸಿಕ್ಕಾಪಟ್ಟೆ. ಎವ್ರಿ ಟೈಮ್ ನನ್ನ ನಾನೇ ಪುಷ್ ಮಾಡ್ಕೊಬೇಕಿತ್ತು, ಇನ್ನು ಮಾಡ್ಬೋದು, ಮುಗಿಸ್ಬೇಕು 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 ಅಂತ. Thank god. But ಒಳಗಡೆ ಕರೆಂಟ್ ಇಲ್ಲ, ನಾನು ನಿನ್ಗೆ ಕಾಣ್ತಾ ಇದ್ದೀನಾ ಇಲ್ವಾ ಅಂತಲೂ ನನಗೆ ಗೊತ್ತಿಲ್ಲ. ನನ್ನ ಟಾಸ್ಕ್ ಮುಗೀತು, ಬಟ್ ಮಳೆ ನಿಂತಿಲ್ಲ ಇನ್ನೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ರೆ ಕನ್ನಡದ ಬಗ್ಗೆ ಏನಾದರೂ ಒಂದು ಕಮೆಂಟ್ ಹಾಕಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಒಳ್ಳೆ ಒಳ್ಳೆ ಕ್ರೇಜಿ ಕಂಟೆಂಟ್ನ ತರ್ತಾ ಇರ್ತೀನಿ. Thank you, thank you so much full video ನೋಡಿದ್ದಕ್ಕೆ.
ಜೈ karnataka ಮಾತೆ.